ನಮಸ್ಕಾರ ಆತ್ಮೀಯರೇ, ಇಂದು ನಾವು ಜೀವನದ ಅತ್ಯಂತ ಆಳವಾದ ಸತ್ಯದಲ್ಲಿ ಒಂದನ್ನು ತಿಳಿದುಕೊಳ್ಳೋಣ. ಯಾವುದೆಂದರೆ ಅದು ಕರ್ಮ. ಅರ್ಥ ಮಾಡಿಕೊಳ್ಳಲು ಇದು ತುಂಬ ಆಸಕ್ತಿದಾಯಕ ಮತ್ತು ಮುಖ್ಯವಾಗಿದೆ. ಕರ್ಮ ಎಂದರೇನು? ಕರ್ಮ ಅಂದರೆ ಶಿಕ್ಷೆ ಅಲ್ಲ, ಪುರಸ್ಕಾರವೂ ಅಲ್ಲ. ಅದು ಕೇವಲ ಕಾರಣ ಅಥವಾ ನಿಯಮ. ಇದು ನಾವು ಮಾಡಿದ್ದರ ಪರಿಣಾಮದ ಫಲಿತಾಂಶದ ನಿಯಮ. ನಾವು ಮಾಡುತ್ತಿರುವ ಪ್ರತಿಯೊಂದು ಚಿಂತನೆ ಮತ್ತು ಮಾತು, ಕ್ರಿಯೆ ನಮ್ಮ ಜೀವನದಲ್ಲಿ ಅನುಭವವಾಗಿ ಹಿಂತಿರುಗಿ ಬರುತ್ತದೆ. ಎಲ್ಲವೂ ನಾವು ಮಾಡಿದ್ದರ ಫಲಿತಾಂಶವೇ. ಭಗವದ್ಗೀತೆಯಲ್ಲಿ ಕರ್ಮವನ್ನು ತುಂಬ ಆಳವಾಗಿ ಶ್ರೀಕೃಷ್ಣ ಪರಮಾತ್ಮನು ವಿವರಿಸಿದ್ದಾರೆ. ಪ್ರತಿಯೊಂದು ಕ್ರಿಯೆ ಒಂದು ಬೀಜದಂತೆ, ಅದು ಬಿತ್ತಿದಂತೆ ಅದರ ಫಲವೂ ಬರುತ್ತದೆ. ಹಾಯ್, ನಾನು Shruti. M I L L U L O A ನನ್ನ ಚಾನಲ್. ಇದು ನಿಮ್ಮ ಸಕಾರಾತ್ಮಕತೆ ಮತ್ತು ರೂಪಾಂತರದ ಸ್ಥಳ. ನನ್ನ ಚಾನಲ್ನಲ್ಲಿ ನಾನು ನಿಮ್ಮ ನಕಾರಾತ್ಮಕ ಆಲೋಚನೆಗಳನ್ನು ಬಿಡಿಸಲು, ಮನೋಭಾವವನ್ನು ಬದಲಾಯಿಸಲು ಮತ್ತು ನೀವು ಬಯಸುವ ಜೀವನವನ್ನು ಆಕರ್ಷಿಸಲು ಪ್ರೇರಣಾದಾಯಕ ವಿಡಿಯೋಗಳನ್ನು ಹಂಚಿಕೊಳ್ಳುತ್ತೇನೆ. ನಾನು ಲಾ ಆಫ್ ಅಟ್ರಾಕ್ಷನ್ ಕೋಚ್ ಹಾಗೂ ಸರ್ಟಿಫೈಡ್ ಹೀಲರ್. ನನ್ನ ಧ್ಯೇಯ ನಿಮ್ಮನ್ನು ಸ್ವಪ್ರೀತಿ, ಸಮೃದ್ಧಿ ಹಾಗೂ ಆಂತರಿಕ ಶಾಂತಿಯತ್ತ ಮಾರ್ಗದರ್ಶನ ಮಾಡುವುದಾಗಿದೆ. ನನ್ನ ವಿಡಿಯೋಗಳು ನಿಮಗೆ ಪ್ರೇರಣೆ ನೀಡಿದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳಿಗಾಗಿ ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ಈ ಪ್ರೀತಿಯನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಬನ್ನಿ, ನಾವು ಸೇರಿ ಸಕಾರಾತ್ಮಕತೆಯನ್ನು ಹರಡೋಣ. ಕರ್ಮ ಎಂದರೆ ಕ್ರಿಯೆ. ಆದರೆ ಆಧ್ಯಾತ್ಮಿಕ ವಿಜ್ಞಾನದಲ್ಲಿ ಅದು ಕ್ರಿಯೆ ಮತ್ತು ಅದರ ಫಲ ಎಂದರ್ಥ. ಈಗ ನೀವು ಮಾವಿನ ಬೀಜವನ್ನು ಬಿತ್ತಿದರೆ ನಿಮಗೆ ಸೇಬು ಸಿಗಬಹುದೇ? ಇಲ್ವಲ್ಲ? ಅದೇ ರೀತಿ ನೀವು ಪ್ರೀತಿ, ಕರುಣೆ, ಸತ್ಯ, ದಾನಶೀಲತೆ ಬಿತ್ತಿದರೆ ಅದರ ಫಲವು ಸಿಹಿಯಾಗಿರುತ್ತದೆ. ಆದರೆ ನೀವು ಕೋಪ, ದ್ವೇಷ, ಸ್ವಾರ್ಥ ಬಿತ್ತಿದರೆ ಅದರ ಫಲ ಕಹಿಯಾಗುತ್ತದೆ. ಕರ್ಮವು ಪ್ರಕೃತಿಯಂತೆ ನಿಷ್ಪಕ್ಷಪಾತವಾಗಿದೆ. ವಿಶ್ವವು ಶಿಕ್ಷಿಸುವುದಿಲ್ಲ ಅಥವಾ ಪ್ರತಿಫಲವೂ ನೀಡುವುದಿಲ್ಲ ಹಾಗೂ ನಮಗೆ ಪರೀಕ್ಷೆಯೂ ಮಾಡುವುದಿಲ್ಲ. ಆದರೆ ನಾವು ವಿಶ್ವಕ್ಕೆ ಏನನ್ನು ನೀಡುತ್ತೇವೆಯೋ ಅದನ್ನು ಅದು ಪ್ರತಿಫಲಿಸುತ್ತದೆ. ಕರ್ಮ ಕೇವಲ ಕ್ರಿಯೆ ಮಾತ್ರವಲ್ಲ. ಜನರು ಕರ್ಮ ಅಂದರೆ ಕೇವಲ ದೇಹದ ಕ್ರಿಯೆ ಎನ್ನುತ್ತಾರೆ, ಆದರೆ ಅದು ತಪ್ಪು. ನಮ್ಮ ಆಲೋಚನೆಗಳೂ ಸಹ ಕರ್ಮ, ಮಾತುಗಳೂ ಸಹ ಕರ್ಮ, ಉದ್ದೇಶಗಳೂ ಸಹ ಕರ್ಮ. ಉದಾಹರಣೆಗೆ, ನಾವು ಯಾರಾದರ ಬಗ್ಗೆ ಕೆಟ್ಟದಾಗಿ ಆಲೋಚಿಸಿದರೆ ಆ ಕಂಪನ ಮೊದಲು ನಮ್ಮೊಳಗೆ ಬಿತ್ತನೆ ಮಾಡುತ್ತದೆ ಮತ್ತು ನಂತರ ವಿಶ್ವಕ್ಕೆ ಅಥವಾ ಬ್ರಹ್ಮಾಂಡಕ್ಕೆ ಹರಡುತ್ತವೆ. ನಾನು ಕಟುಕವಾಗಿ ಮಾತನಾಡಿದರೆ ಆ ಶಬ್ದದ ಶಕ್ತಿ ವಾತಾವರಣದಲ್ಲಿರುತ್ತ ಹಾಗೆ ಅಲ್ಲೇ ಉಳಿದು ನಂತರ ವಿಶ್ವಕ್ಕೆ ಹರಡುತ್ತದೆ. ನಾನು ಸ್ವಾರ್ಥದಿಂದ ಕ್ರಿಯೆ ಮಾಡಿದರೆ ಅದರ ಪ್ರತಿಫಲವು ನನಗಿಂತ ಮಿಗಿಲಾಗಿ ಹಿಂದಿರುಗಿ ಮತ್ತೆ ನನಗೇ ಬರುತ್ತದೆ. ಉದ್ದೇಶ ಎಷ್ಟು ಆಳವಾಗಿದೆಯೋ ಫಲವೂ ಅಷ್ಟು ಗಾಢವಾಗಿರುತ್ತದೆ. ಭಗವದ್ಗೀತೆಯಲ್ಲಿರುವ ಕರ್ಮದ ಬೋಧನೆ. ಅಧ್ಯಾಯ ನಾಲ್ಕು ಶ್ಲೋಕ ಹದಿನೇಳು ಹದಿನೇಳರಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಮೂರು ವಿಧದ ಕರ್ಮಗಳನ್ನು ವಿವರಿಸಿದ್ದಾನೆ. ಕರ್ಮ, ವಿಕರ್ಮ ಹಾಗೂ ಅಕರ್ಮ. ಕರ್ಮ ಅಂದರೆ ಸತ್ಕರ್ಮ, ಧರ್ಮಕ್ಕೆ ಅನುಸಾರವಾಗಿ ಸತ್ಯ ಶಿಸ್ತಿನಿಂದ ಮಾಡಿದ ಕ್ರಿಯೆ. ಉದಾಹರಣೆಗೆ, ಕರ್ತವ್ಯವನ್ನು ಸತ್ಯ ಸಂದೇಹದಿಂದ ಮಾಡಿದರೆ ಇತರರಿಗೆ ಸಹಾಯ ಪ್ರೀತಿಯಿಂದ ಮನಸ್ಸಿಚ್ಛೆ ಮಾಡುವುದು. ವಿಕರ್ಮ, ನಾವು ತಪ್ಪೆಂದು ತಿಳಿದಿದ್ದರೂ ಅದನ್ನು ಮಾಡಿದ ಕ್ರಿಯೆ. ಉದಾಹರಣೆಗೆ ಸುಳ್ಳು, ಕಳ್ಳತನ, ಇತರರಿಗೆ ನೋವನ್ನುಂಟು ಮಾಡುವುದು. ಅದು ಮಾತಿನಲ್ಲಿರಬಹುದು ಅಥವಾ ದೈಹಿಕವಾಗಿ ಆಗಿರಬಹುದು. ಅಕರ್ಮ, ಸ್ವಾರ್ಥವಿಲ್ಲದೆ ದೇವರಿಗೆ ಅರ್ಪಣೆ ಎಂದು ಮಾಡಿದ ಕ್ರಿಯೆ. ಇಂತಹ ಕ್ರಿಯೆಗಳು ಬಂಧಿಸುವುದಿಲ್ಲ, ಬದಲಿಗೆ ಮುಕ್ತಿಯನ್ನು ಕೊಡುತ್ತವೆ.
ಉದಾಹರಣೆಗೆ, ವೃದ್ಧ ಪೋಷಕರನ್ನು ನೋಡಿಕೊಳ್ಳುವುದು, ಬಡವರಿಗೆ ಹೃದಯಪೂರ್ವಕವಾಗಿ ಸಹಾಯ ಮಾಡುವುದು. ಮೂರು ವಿಧದ ಕರ್ಮ. ವೇದಾಂತದಲ್ಲಿ ಕರ್ಮವನ್ನು ಮೂರು ವಿಧಗಳಲ್ಲಿ ವಿವರಿಸಲಾಗಿದೆ: ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಹಾಗೂ ಕ್ರಿಯಮಾನ ಕರ್ಮ. ಅನೇಕ ಜನ್ಮಗಳಿಂದ ಕೂಡಿಕೊಂಡಿರುವ ಹಳೆಯ ಕರ್ಮಗಳ ಸಂಗ್ರಹ, ಇದು ಸಂಚಿತ ಕರ್ಮ. ಜೀವಿತಾವಧಿಯಲ್ಲಿ ಸಂಗ್ರಹಿಸಿದ ಕರ್ಮಗಳು, ಸರಿಯಾದ ಸಮಯಕ್ಕೆ ಕಾಯುತ್ತಿರುವ ಎಲ್ಲ ಹಿಂದಿನ ಕರ್ಮಗಳು ಕರ್ಮಗಳ ಉಗ್ರಾಣ. ಉದಾಹರಣೆ, ಸರಿಯಾದ ಋತುವಿಗಾಗಿ ಕಾಯುತ್ತಿರುವ ಚೀಲದಲ್ಲಿ ಸಂಗ್ರಹಿಸಿದ ಬೀಜದಂತೆ. ಅದ ಅವುಗಳನ್ನು ಚೀಲದಲ್ಲಿ ಸಂಗ್ರಹಿಸಿಟ್ಟು ಹೊಲದಲ್ಲಿ ಬೆಳೆಯಲು ಸರಿಯಾದ ಋತುವಿಗಾಗಿ ಕಾಯುತ್ತಿರುವಂತೆ. ಪ್ರಾರಬ್ಧ ಕರ್ಮ, ಈಗಾಗಲೇ ಫಲಿಸಲು ಪ್ರಾರಂಭಿಸಿದ ಕರ್ಮ. ಹಿಂದಿನ ಕರ್ಮದ ಭಾಗವು ಈಗಾಗಲೇ ಆಶೀರ್ವಾದ ಪಡೆದಿದೆ ಮತ್ತು ಈ ಜನ್ಮದಲ್ಲಿ ಅನುಭವಿಸಲೇಬೇಕಾಗಿದೆ. ಇದು ಪ್ರಾರಬ್ಧ ಕರ್ಮ. ಉದಾಹರಣೆಗೆ, ನಾವು ಹುಟ್ಟಿದ ಮನೆ, ನಮಗೆ ಸಿಕ್ಕಿದ ತಂದೆ ತಾಯಿ, ಬಂಧು ಬಾಂಧವರು, ಸ್ವಾಭಾವಿಕ ಪ್ರತಿಭೆಗಳು, ಕೆಲವೊಂದು ಅಜ್ಞಾತ ಸುಖ ದುಃಖಗಳು. ಕ್ರಿಯಮಾನ ಕರ್ಮ, ನಾವು ಈಗ ಮಾಡುತ್ತಿರುವ ಕರ್ಮ. ನಮ್ಮ ಆಲೋಚನೆಗಳು, ಮಾತುಗಳು ಮತ್ತು ಕ್ರಿಯೆಗಳ ಮೂಲಕ ನಾವು ಇದೀಗ ಸೃಷ್ಟಿಸುವ ಕರ್ಮವೇ ಕ್ರಿಯಮಾನ ಕರ್ಮ. ಇದು ಅತ್ಯಂತ ಶಕ್ತಿಶಾಲಿಯಾಗಿ ಯಾಗಿದೆ, ಏಕೆಂದರೆ ಇದು ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಅರ್ಥಾತ್ ನಿನ್ನೆ ಮಾಡಿದ ಕರ್ಮವನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಇಂದು ಮಾಡುವ ಕರ್ಮ ನಮ್ಮ ಕೈಯಲ್ಲಿದೆ. ಆದ್ದರಿಂದಲೇ ನೆನಪಿಡಿ, ನಿನ್ನೆಯ ಕರ್ಮ ನಮ್ಮ ಕೈಯಲ್ಲಿಲ್ಲ. ಇಂದಿನ ಕರ್ಮವೆಂದರೆ ನಮ್ಮ ನಡವಳಿಕೆಯ ಸ್ವಭಾವದಿಂದ ನಾವು ಅದನ್ನು ಬದಲಾಯಿಸಬಹುದು. ಕರ್ಮವನ್ನು ಬದಲಾಯಿಸಲು ಸಾಧ್ಯವೇ ಎಂದು ನೀವು ನನ್ನನ್ನು ಕೇಳಬಹುದು. ಹೌದು, ಹಳೆಯ ಕರ್ಮವನ್ನು ಸಂಪೂರ್ಣ ಅಳಿಸಲು ಸಾಧ್ಯವಿಲ್ಲ, ಆದರೆ ಅದರ ತೀವ್ರತೆಯನ್ನು ಕಡಿಮೆ ಮಾಡಬಹುದು. ಉದಾಹರಣೆಗೆ, ದೊಡ್ಡ ಅಪಘಾತ ಸಂಭವಿಸಬೇಕೆಂದಿದ್ದರೆ ಒಳ್ಳೆಯ ಕರ್ಮ ಮಾಡಿ ಅದನ್ನು ಕೇವಲ ಚಿಕ್ಕ ಗಾಯವಾಗಿ ತಿರುಗಿಸಬಹುದು.
ದೊಡ್ಡ ಕಷ್ಟ ಬರಬೇಕೆಂದಿದ್ದರೆ ಪ್ರಾರ್ಥನೆ ಮತ್ತು ದಯೆಯಿಂದ ಅದು ಸಣ್ಣ ಸಂಕಷ್ಟವಾಗಿ ಬದಲಾಗಬಹುದು. ಹೀಗಾಗಿ ಕರ್ಮ ಅಂದರೆ ವಿಧಿ ಅಲ್ಲ, ಅದು ಪ್ರತಿದಿನ ಹರಿಯುವ ನಮ್ಮ ಶಕ್ತಿ. ನಾವು ಬದಲಾಯಿಸಬಹುದಾದ ಜೀವಂತದ ಕ್ರಿಯೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆಯೇ ನಮ್ಮ ಪ್ರತಿಯೊಂದು ನಡವಳಿಕೆ, ಮಾತುಗಳಿಗೆ ಶಕ್ತಿ ಇದೆ. ಅದೆಲ್ಲವೂ ಕರ್ಮವೇ. ಅದರಲ್ಲೂ ಒಳ್ಳೆಯ ಕರ್ಮ, ಕೆಟ್ಟ ಕರ್ಮ ಎಂದು ಯಾವುದೆಂದು ನಾವು ನೋಡಿ ಮುನ್ನುಗ್ಗಬೇಕು. ಬ್ರಹ್ಮಾಂಡ ಮತ್ತು ಶಕ್ತಿ ಒಂದು ಆಳವಾದ ಸತ್ಯ. ನಾವು ಇತರಿಗಾಗಿ ಏನು ಮಾಡುತ್ತೇವೆಯೋ ಅದು ಹತ್ತು ಪಟ್ಟು ಹೆಚ್ಚಾಗಿ ನಮಗೆ ಹಿಂತಿರುಗಿ ಬರುತ್ತದೆ. ಅದೇ ಕರ್ಮ. ಏಕೆಂದರೆ ನಾವು ಎಲ್ಲರೂ ಶಕ್ತಿಯ ವಲಯದಲ್ಲಿ ಬದುಕುತ್ತಿದ್ದೇವೆ. ಬ್ರಹ್ಮಾಂಡ ಅಥವಾ ವಿಶ್ವ ನಮ್ಮ ಹೊರಗೆ ಇಲ್ಲ, ನಾವು ಅದರಲ್ಲಿ ತೇಲುತ್ತಿದ್ದೇವೆ. ಅದು ನಾವು ಹೊರಹಾಕುವ ಶಕ್ತಿಗೆ ಪ್ರತಿಕ್ರಿಯಿಸುತ್ತದೆ. ನಾನು ಯಾರಿಗಾದರೂ ಸಹಾಯ ಮಾಡಿದರೆ ಬ್ರಹ್ಮಾಂಡ ಅದನ್ನು ಅನೇಕ ಪಟ್ಟು ನನಗೆ ಹಿಂದಿರುಗಿಸುತ್ತದೆ ಮತ್ತು ನನ್ನ ಕಡೆ ಆಶೀರ್ವಾದಗಳನ್ನು ತರುತ್ತದೆ. ನಾನು ಯಾರಿಗಾದರೂ ನೋವುಂಟು ಮಾಡಿದರೆ ಅದು ಹಿಂದಿರುಗಿ ಬರುತ್ತದೆ. ಅದಕ್ಕಾಗಿ ಹಿರಿಯರು ಹೇಳುತ್ತಾರೆ, ನೀನು ಕೊಟ್ಟದ್ದೇ ಹಿಂದಿರುಗುತ್ತದೆ, ಅದರ ಬಹುಪಟ್ಟು ಹೆಚ್ಚಾಗಿ ಎಂದು. ಪ್ರೀತಿ, ಕರುಣೆ, ಕೃತಜ್ಞತೆಯ ಶಕ್ತಿಗಳು ನಮ್ಮನ್ನು ಎತ್ತುತ್ತವೆ. ದ್ವೇಷ, ಸ್ವಾರ್ಥತೆ ಶಕ್ತಿಗಳು ನಮ್ಮನ್ನು ಕೆಳಗೆಳೆಯುತ್ತವೆ. ಬ್ರಹ್ಮಾಂಡದ ದೃಷ್ಟಿಯಲ್ಲಿ ನಾವು ಎಲ್ಲರೂ ಸಮಾನ. ಶಕ್ತಿಯ ನಿಯಮದಲ್ಲಿ ಯಾರಿಗೂ ವ್ಯತ್ಯಾಸವಿಲ್ಲ. ಕರ್ಮದಿಂದ ಮುಕ್ತಿ ಪಡೆಯುವುದು ಹೇಗೆ? ಭಗವದ್ಗೀತೆಯಿಂದ ಆಯ್ದ ಬೋಧನೆ. ಕರ್ಮಯೋಗ ಅಂದರೆ ಬಂಧವಿಲ್ಲದೆ ಕ್ರಿಯೆ ಮಾಡುವುದು. ಕರ್ತವ್ಯವನ್ನು ಮಾಡು, ಆದರೆ ಫಲಕ್ಕೆ ನೀನು ಅಂಟಿಕೊಳ್ಳಬೇಡ. ಪ್ರತಿ ಕ್ರಿಯೆಯ ಮುಂಚೆ ಯೋಚಿಸು, ಇದು ಯಾರಿಗಾದರೂ ನೋವುಂಟು ಮಾಡಬಹುದೇ ಅಥವಾ ಸಹಾಯವಾಗುತ್ತದೆಯೇ? ಮತ್ತೆ ಮುನ್ನುಗ್ಗಿ ಮಾಡು. ಪ್ರತಿ ಕ್ರಿಯೆಯನ್ನು ಭಾವನೆಯಿಂದ ಮಾಡು. ಸ್ವಾರ್ಥದಿಂದ ಸ್ವಾರ್ಥದಿಂದ ನಮ್ಮ ಫಲಗಳು ಹೆಚ್ಚಾಗುತ್ತದೆ. ಹಾಗೆ ಒಳ್ಳೆಯ ಗುಣಗಳಿಂದ ಕರ್ಮದ ಫಲವು ಕಡಿಮೆ ಆಗುತ್ತದೆ.
ಆಗ ಜೀವನವು ಮುಕ್ತ, ಆನಂದಮಯ ಮತ್ತು ದಿವ್ಯವಾಗುತ್ತದೆ. ಒಳ್ಳೆಯ ಕರ್ಮವನ್ನು ಬೆಳೆಸುವ ಕ್ರಮಗಳು. ಆಲೋಚನೆಗಳ ಮೇಲೆ ಕಾವಲಿರಿಸು. ಕೋಪ ಕೋಪದ ಬದಲಿಗೆ ಕರುಣೆಯನ್ನು ಬೆಳೆಸು. ಮಧುರವಾಗಿ ಮಾತನಾಡು. ಮಾತಲ್ಲೂ ಶಕ್ತಿ ಇದೆ. ಸಹಾಯ ಮಾಡು. ಸಣ್ಣ ಸಹಾಯವೂ ದೊಡ್ಡ ಫಲ ನೀಡುತ್ತದೆ. ಕೃತಜ್ಞೆಯನ್ನು ಕೃತಜ್ಞತೆಯನ್ನು ತೋರಿಸು. ಧನ್ಯತೆಯ ಶಕ್ತಿ ಅತ್ಯಂತ ಪ್ರಬಲ. ಕ್ಷಮಿಸು. ಇತರರನ್ನು ಕ್ಷಮಿಸಿಬಿಡು. ಪ್ರತಿ ಸಣ್ಣ ಕರ್ಮವು ಒಳ್ಳೆಯ ಫಲದ ಬಿತ್ತನೆ ಆಗುತ್ತದೆ. ಹೀಗಾಗಿ ಕರ್ಮ ಎಂದರೆ ಹೆದರಬೇಕಾದದ್ದು ಏನೂ ಇಲ್ಲ. ಅದು ಒಂದು ಗುರು ಅಥವಾ ನಮ್ಮ ಕನ್ನಡಿ ಇದ್ದ ಹಾಗೆ. ಕರ್ಮ ನಮ್ಮಿಂದ ಹೊರಡುವ ಶಕ್ತಿಯನ್ನು ತೋರಿಸುತ್ತದೆ. ನಾವು ಕೊಟ್ಟದ್ದನ್ನೇ ಅದು ಹಿಂದಿರುಗಿಸುತ್ತದೆ. ನಮ್ಮ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಈ ಸತ್ಯವನ್ನು ನೆನಪಿಟ್ಟುಕೊಳ್ಳಿ. ಕರ್ಮ ಎಂದರೆ ವಿಧಿ ಅಲ್ಲ, ಅದು ನಮ್ಮ ಆಯ್ಕೆ. ನೀನು ಹೊರಹಾಕುವ ಶಕ್ತಿಯೇ ನೀನು ಬದುಕುವ ಶಕ್ತಿ. ನೀನು ಇತರರಿಗೆ ಏನು ಮಾಡಿದ್ದೇಯೋ ಅದು ನಿನ್ನ ಜೀವನಕ್ಕೆ ಹೆಚ್ಚಾಗಿ ಹಿಂತಿರುಗುತ್ತಾ ಬರುತ್ತದೆ. ಆದ್ದರಿಂದ ಪ್ರೀತಿ, ಕರುಣೆ, ಸತ್ಯ, ದಯೆಗಳನ್ನು ಆಯ್ಕೆ ಮಾಡೋಣ. ಈಗ ಜೀವನವು ಸುಂದರವಾಗಿ ಅರಳುತ್ತದೆ. ಧನ್ಯವಾದಗಳು ಕೇಳಿದ್ದಕ್ಕಾಗಿ. ಇದು ಹೃದಯಕ್ಕೆ ತಟ್ಟಿದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾವು ಕರ್ಮದ ಬೆಳಕನ್ನು ಎಲ್ಲರಿಗೂ ಹರಡೋಣ. ಧನ್ಯವಾದಗಳು.